ಡಾ. ಬಾಬಾಸಾಹೇಬ ಅಂಬೇಡ್ಕರ್‌ರವರ 134ನೇ ಜಯಂತ್ಯೋತ್ಸವ ನಗರಸಭೆ ಆವರಣದಲ್ಲಿರುವ ಅಂಬೇಡ್ಕರ್ ಅವರ ಪ್ರತಿಮೆಗೆ ಸಚಿವರಿಂದ ಗೌರವ ಮಾಲಾರ್ಪಣೆ. ಡಾ. ಬಾಬಾಸಾಹೇಬ ಅಂಬೇಡ್ಕರ್‌ರವರ 134ನೇ ಜಯಂತ್ಯೋತ್ಸವ ನಿಮಿತ್ತ ನಗರದ ನಗರಸಭೆ ಆವರಣದಲ್ಲಿರುವ ಅಂಬೇಡ್ಕರ್ ಅವರ ಪ್ರತಿಮೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾ. ಎಚ್.ಕೆ. ಪಾಟೀಲ, ಜಿಲ್ಲಾಧಿಕಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ವಿಧಾನ ಪರಿಷತ್ ಸದಸ್ಯ ಎಸ್.ವಿ. ಸಂಕನೂರ ಮತ್ತು ವಿವಿಧ ಸಂಘಟನೆಗಳ ಮುಖಂಡರು ಗೌರವ ಮಾಲಾರ್ಪಣೆ ಮಾಡಿದರು. ನಂತರ ಭಾವಚಿತ್ರದ ಮೆರವಣಿಗೆ ಪ್ರಾರಂಭವಾಯಿತು.
ಕೈ ತೆಗಿ ನೀವು.
ಅರ್ಥಪೂರ್ಣವಾದ ಆಚರಣೆಯನ್ನು ಗದಗಿನ ಜಿಲ್ಲಾಡಳಿತ ಹಾಗೂ ಎಲ್ಲ ಅಂಬೇಡ್ಕರ್ ಅಭಿಮಾನಿ ಸಂಘಟನೆಗಳು ಹಾಗೂ ಎಲ್ಲ ವರ್ಗದ ಬಡ ಸಮುದಾಯ ಮೆರವಣಿಗೆ ಮೂಲಕ ಹಾಗೂ ವಿಶಿಷ್ಟ ರೀತಿಯಲ್ಲಿ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು ಸಿದ್ಧತೆ, ಅವರಲ್ಲಿರ್ತಕ್ಕಂಥ ಉತ್ಸಾಹ, ಹುರುಪು, ಆ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡಬೇಕೆನ್ನುವ ಆ ತವಕ, ಇವೆಲ್ಲ ಇವತ್ತು ಈ ಕಾರ್ಯಕ್ರಮ ಇಷ್ಟು ಉತ್ಸಾಹದಿಂದ ನಡೆಯೋದಕ್ಕೆ ಕಾರಣ ಆಗಿದೆ. ಅಂಬೇಡ್ಕರ್ ಅವರ ಸಂವಿಧಾನದಂತೆ ದೇಶದ ಜನ ಸಮಾಧಾನದಿಂದ ಇರಬೇಕು, ಭ್ರಾತೃತ್ವ ಭಾವನೆಯಿಂದ ಇರಬೇಕು, ಸಮಬಾಳು ಸಮಪಾಲು ನಮ್ಮದಾಗಬೇಕು. ಏನು ಶೋಷಣೆ ಇದೆ ಆ ಶೋಷಣೆ ಮುಕ್ತವಾಗಿರ್ತಕ್ಕಂಥ ಸಮಾಜ ನಿರ್ಮಾಣ ಮಾಡೋದಕ್ಕೆ ನಾವೆಲ್ಲ ಹೋರಾಟ ಮಾಡಬೇಕು. ಶೋಷಣೆ ವಿರುದ್ಧ ಪ್ರತಿಯೊಬ್ಬ ಕರ್ತವ್ಯ ಪ್ರಜ್ಞೆಯುಳ್ಳ ನಾಗರಿಕ ಎಚ್ಚೆತ್ತುಕೊಳ್ಬೇಕು ಅನ್ನುವಂಥದ್ದನ್ನು ಇವತ್ತು ತೋರಿಸ್ಕೊಟ್ಟಿದೆ. ಅಂಬೇಡ್ಕರ್ ಅವರ ಸಂವಿಧಾನ ಯಾವನೇ ಎಷ್ಟೇ ದೊಡ್ಡವನಿರಲಿ ಪ್ರಜಾಪ್ರಭುತ್ವದಲ್ಲಿ, ಅವನು ಸಂವಿಧಾನದಂತೆಯೇ ನಡಿಬೇಕು. ಅವನು ಮುಖ್ಯಮಂತ್ರಿ ಇರಲಿ, ಅವನು ರಾಜ್ಯಪಾಲ ಇರಲಿ, ಅವನು ರಾಷ್ಟ್ರಾಧ್ಯಕ್ಷ ಇರಲಿ, ಪ್ರಧಾನಮಂತ್ರಿ ಇರಲಿ, ಯಾವ ಕಾರಣಕ್ಕೂ ಸಂವಿಧಾನವನ್ನು ತಿರುಚುವ ಕೆಲಸ ಮಾಡೋದಕ್ಕೆ ಅವಕಾಶ ಇಲ್ಲ. ಅದೇ ಮಾತನ್ನು ಸುಪ್ರೀಂ ಕೋರ್ಟ್ನವರು ರಾಜ್ಯಪಾಲರ ಕರ್ತವ್ಯ ಚ್ಯುತಿ ಆದಾಗ ಏನು ಎಚ್ಚರಿಕೆಯ ಚಾಟಿ ಬೀಸಿದ್ದಾರೆ, ಅದು ಅಂಬೇಡ್ಕರ್ ಅವರ ಆ ಸಂವಿಧಾನದ ಶಕ್ತಿ ಅನ್ನೋದನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಅಂಬೇಡ್ಕರ್ ಅವರ ಜಯಂತಿ ಮತ್ತೆ ನಮ್ಮೆಲ್ಲರಲ್ಲಿ ಕರ್ತವ್ಯ ಪ್ರಜ್ಞೆಯನ್ನು ಮೂಡಿಸಲಿ. ಸಾಮಾಜಿಕ ನ್ಯಾಯಕ್ಕಾಗಿ ನಾವೆಲ್ಲ ಕಟಿಬದ್ಧರಾಗೋಣ. ಹೋರಾಟದ ಮೂಲಕ ನ್ಯಾಯವನ್ನು ಪಡೆದುಕೊಳ್ಳೋದಕ್ಕೆ, ಬಡವರಿಗೆ ನ್ಯಾಯ ತಲುಪಿಸೋದಕ್ಕೆ ನಮ್ಮೆಲ್ಲ ಶ್ರದ್ಧಾಪೂರ್ವಕವಾದ ಪ್ರಯತ್ನ ಮಾಡೋಣ.
ಎಲ್ಲರೂ ಬರ್ಬೇಕು.
ಅಲ್ಲಿ ನೋಡ್ರಿ, ನಾ ಹೇಳಿದ ಮುಂದಿನ ಸಲ.
ಬರಕ್ಕಾಗಲ್ಲ.
ಅವ ಏನು ಕ್ಯಾಮ್ರಾಮನ್ ಏಕ ಒಳಗೆ. ನಡು.
ಏ
ಏ.
ಏನ್ ಮಾಡ್ತೀರಿ?